ಬೆಂಡೆಕಾಯಿ ಹುಳಿ ಅಂದರೆ ಲೋಳೆ ಇರುತ್ತೆ ಅಲ್ವಾ, ಅದು ಲೋಳೆ ಇಲ್ದಿರೋ ಹಾಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. Welcome to Viju's Kitchen. ನಾನು ವಿಜಯಲಕ್ಷ್ಮಿ, ನಮಸ್ಕಾರ. ಇಲ್ಲಿ 1/4 kgಯಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಈ ಥರ ಸಣ್ಣಗೆ ಹೆಚ್ಚಿಬಿಟ್ಟು ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಹುರಿದ್ರೆ ಲೋಳೆ ಬರೋದಿಲ್ಲ. ಈಗ ರುಬ್ಬೋದಕ್ಕೆ ನಾನು 2 ಈರುಳ್ಳಿನ ಬಾಣಲಿಗೆ ಹಾಕಿ, 2 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು 3 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಇಷ್ಟನ್ನು ಹಾಕಿ ಮಿಕ್ಸಿಯಲ್ಲಿ ಜಾರಲ್ಲಿ ರುಬ್ಕೊಳ್ಳಿ. ಈಗ ಒಗ್ಗರಣೆಗೆ ನಾನು ಸಾಸಿವೆ, ಎಣ್ಣೆ ಮತ್ತು ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಬಾಡಿಸ್ಕೊಂಡು ಹುರಿದಿರೋ ಬೆಂಡೆಕಾಯಿನೂ ಸಹ ಹಾಕಿ ಬಾಡಿಸ್ಕೊಳ್ಬೇಕು. 5 ನಿಮಿಷ ಆದಮೇಲೆ ಒಂದು ಹಣ್ಣಾಗಿರೋ ಟೊಮೆಟೊ ಮತ್ತು ಒಂದು ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ಉಪ್ಪು. ಇಲ್ಲಿ ನಾನು ತೆಂಗಿನಕಾಯಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು 5 ನಿಮಿಷ ಬೇಯಿಸಿದ ಮೇಲೆ ತೆಂಗಿನಕಾಯಿನೂ ಸಹ ಹಾಕಿ, ರುಬ್ಬಿರೋ ಖಾರನೂ ಸಹ ಹಾಕಿ, ರುಚಿಗೆ ಹುಳಿ ಎಷ್ಟು ಬೇಕೋ ಅಷ್ಟು ಬಿಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರೋ ಘಮ ಘಮ ಅಂತ ಹುಳಿ ಸಾರು ರೆಡಿ ಆಯಿತು. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.